Welcome to Sukum Fashions. ಇವತ್ತು ನಾನು ಬ್ಲೌಸನ್ನ ಇಟ್ಟು ಯಾವ ಥರ ನಾವು ಶೋಲ್ಡರ್ನ ಅಳತೆ ತೊಗೊಳ್ಳೋದು, ಹಾಗೆ ಬ್ಲೌಸಿಂದ ನಾವು ಆರ್ಮೋಲ್ ರೌಂಡ್ ಯಾವ ಥರ ಅಳತೆ ತೊಗೊಳ್ಳೋದಂತ ಹೇಳ್ಕೊಡ್ತಾ ಇದ್ದೀನಿ. ಯಾರು ನನ್ನ ಸ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಈ ಥರ ನಾವು ಫಸ್ಟ್ ಬ್ಲೌಸ್ ಇಟ್ಕೊಂಡು ಇದನ್ನು ಫಸ್ಟ್ ನಾವು ಶೋಲ್ಡರ್ ಚೆಕ್ ಮಾಡ್ಕೋಬೇಕಾಗತ್ತೆ. ನಮಗಿಲ್ಲಿ ಹತ್ತು ಇಂಚ್ ಶೋಲ್ಡರ್ ಬರುತ್ತೆ. ಹತ್ತು ಇಂಚ್ ಶೋಲ್ಡರ್ ಬಂದ್ರೆ ಬ್ಲೌಸಲ್ಲಿ ಅಳತೆ ತೊಗೊಂಡಾಗ ನಾವಿಲ್ಲಿ ಲೆಸ್ ಮಾಡಿ ಬರೋದಿಲ್ಲ. ನಾವು ಬಾಡಿ ಮೆಜರ್ಮೆಂಟ್ ತೊಗೊಂಡಾಗ ಮಾತ್ರ ನಾವು ಲೆಸ್ ಮಾಡ್ಕೋಬೇಕಾಗತ್ತೆ. ಇದು ನೋಡಿ, ಬಾಡಿ ಮೆಜರ್ಮೆಂಟ್ ನಮಗಿಲ್ಲೇ ಒಂಬತ್ತು ಇಂಚ್ ಐತಲ್ಲ, ನಾವು ಉಕ್ಸ್ ಹಚ್ಕೋತೇವಲ್ಲ ಆ ಕಡೆಯಿಂದ ನಾವು ಒಂಬತ್ತು ಇಂಚ್ವರೆಗೂ ನಾವು ಈ ಥರ ಟೈಟಾಗಿ ಜಗ್ ಹಿಡಿದು ನಾವು ಮೆಜರ್ಮೆಂಟ್ ಮಾಡ್ಕೋಬೇಕಾಗತ್ತೆ. ಆಮೇಲೆ ನೋಡಿ, ನಾವು ಯಾವ ಥರ ಅಳತಿ ಬ್ಲೌಸಿಂದ ನಾವು ಮೆಜರ್ಮೆಂಟ್ ಮಾಡ್ಕೋಬೇಕಂದ್ರೆ ಈ ಥರ ಬ್ಲೌಸನ್ನು ಎರಡು ಪದ್ರ ನಾವು ನೀಟಾಗಿ ಇದನ್ನ ಮಡ್ಚಿಟ್ಕೋಬೇಕಾಗತ್ತೆ. ಸ್ವಲ್ಪ ಬ್ಲೌಸ್ ಐರನ್ ಮಾಡಿಕೊಂಡ್ರು ನಮ್ಗೆ ತುಂಬಾ ಚೆನ್ನಾಗಿ ನಮ್ಗೆ ನೀಟ್ನೆಸ್ ಅನ್ನೋದು ಬರುತ್ತೆ ನಮ್ಗೆ ಅಳತಿ ಮಾಡ್ಬೇಕಂದ್ರೆ. ನೋಡಿ, ಇವಾಗ ಈ ಥರ ನಾವು ನೀಟಾಗಿ ಬ್ಲೌಸ್ ಇಟ್ಕೊಂಡು ಬ್ಲೌಸ್ ಉದ್ದ ಎಷ್ಟೈತಿ ಅಂತ ಈ ಥರ ನಾವು ಸ್ವಲ್ಪ ಜಗ್ಗಿ ಹಿಡ್ಕೊಂಡು ನಾವು ಇದನ್ನು ಮೆಜರ್ಮೆಂಟ್ ಮಾಡ್ಕೋಬೇಕಾಗತ್ತೆ. ಹದಿನಾಲ್ಕು ಇಂಚ್ ಐತಿ ನಮಗೆ ಬ್ಲೌಸ್ ಉದ್ದ. ನಮ್ಗೆ ಆ ಥರ ಬ್ಯಾಡಪ್ಪ ಅಂದ್ರೆ ನಾವು ಇದೇ ಥರನ ಬ್ಲೌಸನ್ನ ನಾವು ಬಟ್ಟೆ ಮೇಲೆ ಹಾಕಿಬಿಟ್ಟು ಲೆಂತ್ ಎಲ್ಲಿವರೆಗೆ ಐತೆ ಅಲ್ಲಿವರೆಗೂ ಮಾರ್ಕ್ ಮಾಡಿಕೊಂಡು ಸ್ಟ್ರೇಟಾಗಿ ಒಂದು ಲೈನ್ ಹಾಕೋಣ. ಒಂದು ಅರ್ಧ ಇಂಚ್ ಏನೈತಲ್ಲ ನಾವು ಎಕ್ಸ್ಟ್ರಾ ಮೇಲೆ ಹೊಲಿಲಿಕ್ಕೋಸ್ಕರ ಒಂದು ಅರ್ಧ ಇಂಚ್ ನಾವು ಇಲ್ಲಿ ಎಕ್ಸ್ಟ್ರಾ ಬಿಟ್ಕೊಂಡು ಒಂದು ಲೈನ್ ಹಾಕ್ಕೊಳ್ಳೋಣ. ಮೇಲೆ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಬಿಟ್ಕೊಂಡು ಲೈನ್ ಹಾಕ್ಕೊಳ್ಳೋಣ. ಹಾಗೆ ಕೆಳಗೂ ಒಂದು ಅರ್ಧ ಇಂಚ್ ನಾವು ಏನು ಸ್ಟಿಚಿಂಗ್ ಮಾಡ್ತೇವಲ್ಲ ಅದಕ್ಕೆ ಅರ್ಧ ಇಂಚ್ ಕೆಳಗೆ ಅರ್ಧ ಇಂಚ್ ಬಿಟ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ ಈ ಥರ ನಾವು ಜಗ್ ಹಿಡ್ಕೊಂಡು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ನಮ್ಗೆ ಎಲ್ಲಿವರೆಗೂ ಹೊಲಿಗೆ ಬಂದೈತಲ್ಲ ಅಲ್ಲಿವರೆಗೂ ಮಾರ್ಕ್ ಮಾಡಿಕೊಂಡು ಮೇಲೊಂದು ಅರ್ಧ ಇಂಚ್ ಬಿಟ್ಕೊಂಡು ಒಂದು ಮಾರ್ಕ್ ಮಾಡ್ಕೊಂಡಿದ್ಮೇಲೆ ನಮಗೆ ಬಾಡಿ ಮೆಜರ್ಮೆಂಟ್ ಯಾವ ಥರ ತೊಗೊಳ್ಳೋದು ಬ್ಲೌಸ್ ಇಟ್ಟಂತ ತೋರಿಸ್ತಾ ಇದ್ದೀನಿ. ನೋಡಿ, ನಮಗೆ ಈ ಥರ ಮಡ್ಚಿ ಹಾಕೊಂಡಿದ್ಮೇಲೆ ಶೋಲ್ಡರ್ ಎಲ್ಲಿ ಮಟ್ಟ ಬಂತು, ಐದು ಇಂಚಿಗೆ ಸರಿಯಾಗಿ ನಮ್ಗೆ ಶೋಲ್ಡರ್ ಅನ್ನೋದು ನಮ್ಗೆ ನಾವೆಲ್ಲಿ ಸ್ಟಿಚ್ ಮಾಡಿರ್ತೀವಲ್ಲ, ತೋಳು ಅಟ್ಯಾಚ್ ಮಾಡಿರ್ತೀವಿ ಅಲ್ಲಿವರೆಗೂ ಐದು ಇಂಚಿಗೆ ಬಂತು. ಐದು ಇಂಚಿಗೆ ಬಂದಾಗ ಒಂದು ಅರ್ಧ ಇಂಚ್ ನಾವು ಹೊಲ್ಗಿಗೆ ಹಾಕ್ಕೊಳಕ್ಕೆ ಅರ್ಧ ಇಂಚ್ ಎಕ್ಸ್ಟ್ರಾ ಬಿಟ್ಕೋಬೇಕಾಗತ್ತೆ. ಇವಾಗ ನೋಡಿ, ಇಲ್ಲಿಂದ ಇಲ್ಲಿವರೆಗೂ ನಮ್ಗೆ ಹೊಲಿಗೆ ಎಲ್ಲಿವರೆಗೂ ನಾವು ಹಾಕಿರ್ತೀವಲ್ಲ ಜಗ್ಗಿ ಹಿಡ್ಕೊಂಡು ಅಲ್ಲಿವರೆಗೂ ಒಂದು ಮಾರ್ಕು, ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಹೊಲಿಲಿಕ್ಕೆ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈ ಥರ ಮಾರ್ಕ್ ಮಾಡ್ಕೊಂಡಿದ್ಮೇಲೆ ಅದು ಬ್ಲೌಸ್ ತೆಗೆದಿಟ್ಕೊಂಬಿಡೋಣ. ಆಮೇಲೆ ಐದೂವರೆ ಇಂಚ್ ನಮಗೇನು ಶೋಲ್ಡರ್ ಬಂತಲ್ಲ ಅಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಂಬಿಡ್ಬೇಕಾಗತ್ತೆ. ಹಾಗೆ ಕೆಳಗೂ ಒಂದು ಐದೂವರೆ ಇಂಚಿಗೆ ಮಾರ್ಕ್ ಮಾಡಿಕೊಂಡು ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಂಬಿಡೋಣ. ಇವಾಗ ಆರ್ಮೋಲ್ ರೌಂಡ್ ಯಾವ ಥರ ತೊಗೋಬೇಕಂದ್ರೆ ನಾವೇನು ಮಾರ್ಕ್ ಮಾಡ್ಕೊಂಡಿದ್ವಲ್ಲ, ಇವಾಗ ನಮ್ಗೆ ಒಂಬತ್ತು ಇಂಚ್ ಬಾಡಿ ಮೆಜರ್ಮೆಂಟ್ ಇದ್ದಾಗ ನಮ್ಗೆ ಅದರದ್ದು ಆರನೇ ಭಾಗ ಅಂದ್ರೆ ಆರು ಇಂಚ್ ಬರುತ್ತೆ. ಇವಾಗ ನಾವು ಬ್ಲೌಸ್ ಮೆಜರ್ಮೆಂಟಿಂದ ನಾ ಇವತ್ತು ಇವಾಗ ನಾನು ನಿಮ್ಗೆ ಯಾವ ಥರ ನಾ ಮಾರ್ಕ್ ಮಾಡಿದ್ದೀನಲ್ಲ ಅದೇ ಥರ ನಾನು ಇವತ್ತು ಆರ್ಮೋಲ್ ರೌಂಡ್ ಸೇಪ್ ಹಾಕಿ ತೋರಿಸ್ತೀನಿ. ನೋಡಿ, ಒಂಬತ್ತು ಇಂಚಿಗೆ ನಮ್ಮ ಬಾಡಿ ಮೆಜರ್ಮೆಂಟ್ ಐತಲ್ಲ, ನಾವು ಬ್ಲೌಸ್ ಇಟ್ಟಾಗೂ ನಮ್ಗೆ ಒಂಬತ್ತು ಇಂಚ ಬಂತು. ಹಾಗಾಗಿ ನಾವಿಲ್ಲಿ ಆರು ಇಂಚಿಗೆ ಆರು ಇಂಚಿಗೆ ಮಾರ್ಕ್ ಮಾಡಿಕೊಂಡ್ರೆ ನಮ್ಗೆ ಶೋಲ್ಡರ್ ಕಡಿಮೆ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಬ್ಲೌಸ್ ಇಟ್ಟೇನು ಮಾರ್ಕ್ ಮಾಡಿದ್ನಲ್ಲ ಆ ಮಾರ್ಕಿಗೆ ಒಂದು ಮಾರ್ಕ್ ಮಾಡಿಕೊಂಡು ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೋತಾ ಇದ್ದೀನಿ. ಆಮೇಲೆ ಒಂದು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಸೆಂಟರ್ಗೆ ಒಂದು ಮಾರ್ಕ್ ಮಾಡಿಕೊಂಡು ಇಲ್ಲಿ ಐದೂವರೆ ಇಂಚ್ ಐತಲ್ಲ, ಒಂದು ಅರ್ಧ ಇಂಚ್ ನಾವಿಲ್ಲಿ ಎಕ್ಸ್ಟ್ರಾ ಬಿಟ್ಕೋಬೇಕಾಗತ್ತೆ. ಆರು ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಸ್ಟ್ರೇಟಾಗಿ ಒಂದು ಲೈನ್ ಹಾಕೋಣ. ಆಮ್ಯಾಗ ಆಗೇರಿಂದ ಒಂದು ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಈ ಥರ ಸ್ಕೇಲ್ ಇಟ್ಕೊಂಡು ನಾವು ಆರ್ಮೋಲ್ ರೌಂಡು ಸೇಪ್ ತಕ್ಕೋಬೇಕಾಗತ್ತೆ. ಇವಾಗ ನೋಡಿ, ಆರ್ಮೋಲ್ ರೌಂಡ್ ಸೇಪ್ ಯಾವ ಥರ ನಾವು ಚೆಕ್ ಮಾಡೋದಂದ್ರೆ ಮೇಲೆ ಹೊಲಿಗೆಗೆ ಬಿಟ್ಟು ನಮಗೆ ಎಷ್ಟು ಬರುತ್ತಪ್ಪ ಅಂದ್ರೆ ಇಲ್ಲಿ ಎಂಟೂವರೆ ಇಂಚ್ ಬರುತ್ತೆ. ಇವಾಗ ನಾವು ಬ್ಲೌಸ್ ಇಟ್ಟು ನೋಡೋಣ. ನಾವು ಏನು ಅಳತಿ ಬ್ಲೌಸ್ ತೊಗೊಂಡಿರ್ತೇವಲ್ಲ ಆ ಬ್ಲೌಸ್ ಇಟ್ಟು ನಾವು ಇಲ್ಲಿ ಒಂದ್ಸರಿ ಚೆಕ್ ಮಾಡ್ಕೊಳ್ಳೋಣ. ನೋಡಿ, ನಾವೇನು ಸ್ಟಿಚಿಂಗ್ ಹಾಕ್ಕೊಂಡಿರ್ತೇವಲ್ಲ ಶೋಲ್ಡರ್, ಅಲ್ಲಿಗೆ ನಾವು ಕರೆಕ್ಟಾಗಿ ಮಡ್ಚ್ಕೊಂಡು ನಾವು ಮೇಲೇನು ಅರ್ಧ ಇಂಚ್ ಹೊಲಿಗೆಗೆ ಹಾಕೋಕ್ಬಿಟ್ಟಿರ್ತೇವಲ್ಲ ಅಲ್ಲಿಂದ ನಾವು ಈ ಥರ ನೀಟಾಗಿ ನೋಡಿ ನಮ್ಗೆ ಪರ್ಫೆಕ್ಟ್ ಪರ್ಫೆಕ್ಟ್ ಶೋಲ್ಡ್ರ್ ಅನ್ನೋದು ಯಾವ ರೀತಿ ಬರ್ತಾಯಿದೆ ಅಂತ ಈ ಥರ ನಾವು ಚೆಕ್ ಮಾಡಿಕೊಂಡು ಕಟಿಂಗ್ ಮಾಡಿಕೊಂಡ್ರೆ ನಮ್ಗೆ ಬ್ಲೌಸಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಬರಲ್ಲ. ನೋಡಿ, ನಾನು ಎಷ್ಟು ನೀಟಾಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ನಾವು ಸ್ಟಿಚ್ಚಿಂಗಿಗೋಸ್ಕರ ಅರ್ಧ ಇಂಚ್ ಅಷ್ಟೇ ನಾವು ಮೇಲೆ ಬಿಟ್ಕೊಂಡು ನೋಡಿ ನಮ್ಗೆ ಹೆಚ್ಚು ಬರ್ತಾಯಿಲ್ಲ, ಕಡಿಮೆನೂ ಬರ್ತಾಯಿಲ್ಲ, ನಮ್ಗೆ ಕರೆಕ್ಟಾಗಿ ನಮ್ಗೆ ಆರ್ಮೋಲ್ ರೌಂಡ್ ಶೇಪು ಅನ್ನೋದು ಬರ್ತಾಯಿದೆ. ನೋಡಿ ಎಷ್ಟು ನೀಟಾಗಿ ನಾವು ಬ್ಲೌಸ್ ಇಟ್ಕೊಂಡು ಮಾರ್ಕ್ ಮಾಡಿಕೊಂಡ್ರು ಸಹ ನಮ್ಗೆ ನೀಟಾಗಿ ನಮ್ಗೆ ಆರ್ಮೋಲ್ ರೌಂಡ್ ಶೇಪ್ ಅನ್ನೋದು ಬಂತು. ಇವಾಗ ನೋಡಿ ಚೆಕ್ ಮಾಡ್ಕೋಣ, ಎಂಟೂವರೆ ಇಂಚ್ ಐತಲ್ಲ ನಮ್ಗೆ, ಮೇಲೆ ನಾವು ಅರ್ಧ ಇಂಚ್ ಹೊಲಿಗೆಗೆ ಬಿಟ್ಕೊಂಡು ಇವಾಗ ಎಂಟೂವರೆ ಐತಲ್ಲ, ಈಗ ನಾವು ಟೇಪಿಲೇನು ಚೆಕ್ ಮಾಡಿಕೊಂಡ್ರು ನಮ್ಗೆ ಅಷ್ಟೇ ಬರಬೇಕು. ನೋಡಿ ಕರೆಕ್ಟ್ ನಮ್ಗೆ ಎಂಟೂವರೆ ಇಂಚನ್ನ ಬಂತು, ಮೇಲೆ ಹೊಲಿಗೆಗೆ ಅರ್ಧ ಇಂಚ್ ಬಿಟ್ಟು. ಈ ಥರ ನಾವು ಚೆಕ್ ಮಾಡಿಕೊಂಡು ಕಟಿಂಗ್ ಮಾಡೋದ್ರಿಂದ ನಮ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಅನ್ನೋದು ಬರಲ್ಲ. ನಾವು ಹಂಗೆ ಅಜ್ಮಾಸ್ ಏನು ತೊಗೊಂಡು ಕಟಿಂಗ್ ಮಾಡಿದ್ರೆ ನಮ್ಗೆ ಬ್ಲೌಸಲ್ಲಿ ರಿಂಕಲ್ಸ್ ಅನ್ನೋದು ಬರುತ್ತೆ. ಈ ಥರ ನಾವು ಎಕ್ಸ್ಟ್ರಾ ಎರಡು ಇಂಚ್ ಮಾರ್ಕ್ ಮಾಡಿಕೊಂಡು ಶೋಲ್ಡರ್ ಐದೂವರೆ ಐತಲ್ಲ, ಅದಕ್ಕೆ ಐದೂವರೆಯಿಂದ ಒಂದು ಅರ್ಧ ಇಂಚ್ ಹೊಲಿಗೆಗೋಸ್ಕರ ಬಿಟ್ಕೊಂಡು ಸೆಂಟರ್ಗೆ ಒಂದು ಮಾರ್ಕ್ ಮಾಡ್ಕೋಣ. ಹಿಂಭಾಗದ ನೆಕ್ ಏನೈತಲ್ಲ ಈ ಥರ ಸೆಂಟರ್ಗೆ ಒಂದು ಮಾರ್ಕ್ ಮಾಡಿಕೊಂಡು ನಮ್ಗೆ ಬ್ಲೌಸ್ ನೆಕ್ ಉದ್ದ ಯಾವ ಥರ ತೊಗೋಬೇಕಂದ್ರೆ, ನಾನು ಇಲ್ಲಿ ಬ್ಲೌಸ್ ಇಟ್ಟು ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೇನೆ ನಿಮ್ಗೆ. ಯಾಕಂದ್ರೆ ಬ್ಲೌಸ್ ಇಟ್ಟು ನಾವು ಯಾವ ಥರ ನೆಕ್ ತೊಗೋಬೇಕಂತ ಗೊತ್ತಾಗೋದಿಲ್ಲ. ಇವಾಗ ಕೆಳಗೆ ಒಂದು ಅರ್ಧ ಇಂಚ್ ನಾವು ಹೊಲಿಗೆಗೋಸ್ಕರ ಬಿಟ್ಕೋಬೇಕಾಗತ್ತೆ. ನೋಡಿ, ಈ ಥರ ರೌಂಡ್ ಶೇಪ್ ಐತಲ್ಲ, ಇದನ್ನು ನಾವು ಯಾವ ಥರ ತೊಗೋಬೇಕು? ಅಜ್ಮಾಸ್ ನಾವು ಟೇಪ್ ಇಲ್ದನ ಅಂದ್ರೆ ಹೊಲಿಗೆಗೋಸ್ಕರ ಒಂದು ಅರ್ಧ ಇಂಚ್ ಬಿಟ್ಬಿಟ್ಟು ಒಂದು ಲೈನ್ ಹಾಕ್ಕೊಂಡಿದ್ಮೇಲೆ ನಾವು ಬ್ಲೌಸ್ ಹಿಂಭಾಗ ಏನಿರುತ್ತಲ್ಲ ಅಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಳ. ಒಂದು ಸ್ವಲ್ಪ ಮೇಲೆ ಮೇಲೆ ತೊಗೊಂಡು ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಳ್ಳೋಣ. ಮೂರುವರೆ ಇಂಚ್ವರೆಗೂ ನಾವು ಬ್ರಾಡ್ ಅನ್ನೋದು ತೊಗೋಬೇಕು ತೊಗೋಬಹುದು. ಒಂದು ಮೂರುವರೆ ಇಂಚಿಗೆ ಮಾರ್ಕ್ ಮಾಡಿ ನಾವು ಮೇಲೇನು ಮಾರ್ಕ್ ಮಾಡಿರ್ತಲ್ಲ ಅಲ್ಲಿಂದ ಸ್ಟ್ರೇಟಾಗಿ ಒಂದು ಲೈನ್ ಹಾಕ್ಕೊಳ್ಳೋಣ. ಲೈನ್ ಹಾಕಿದ ಮೇಲೆ ಈ ಥರ round shape round shape mark ಮಾಡ್ಕೊಳ್ಳೋಣ. ಆಮೇಲೆ ಏನೈತಲ್ಲ ನಮ್ಗೆ ಇವಾಗ ಏನೈತಲ್ಲ ನಾವು ಹಿಂಭಾಗ ಟೆಕ್ಸ್ ಹಿಡಿಬೇಕಲ್ಲ, ಅವತ್ತು ಹಿಂಭಾಗ ಟೆಕ್ಸಿಗೆ ಸೆಂಟರ್ಗೆ ಒಂದು ಮಾರ್ಕ್ ಮಾಡಿಕೊಂಡು ನಾವು ನಾಲ್ಕೂವರಿಂದ ಐದು ಇಂಚ್ವರೆಗೂ ನಾವು ಲೆಂತ್ ಅನ್ನೋದು ತೊಗೋಬೇಕಾಗತ್ತೆ. ಐದು ಇಂಚ್ವರೆಗೂ ತೊಗೊಂಡು ಆ ಕಡೆ ಕಾಲು ಇಂಚ್ ಈ ಕಡೆ ಕಾಲು ಇಂಚ್ ಮಾರ್ಕ್ ಮಾಡಿಕೊಂಡು ನಾವಿವಾಗ ಹಿಂಭಾಗ ಟೆಕ್ಸ್ ರೆಡಿ ಮಾಡ್ಕೊಂಡಿದ್ವಿ. ಇದು ಶೋಲ್ಡರ್ ಬ್ಲೌಸ್ ಇಟ್ಟು ಶೋಲ್ಡರ್ ಹಾಗೂ ಆರ್ಮೋಲ್ ರೌಂಡ್ ಯಾವ ಥರ ಕಟಿಂಗ್ ಮಾಡೋದಂತ ನನಗೆ ಒಬ್ಬರು ವ್ಯೂವರ್ಸ್ ಮೆಸೇಜ್ ಮಾಡಿದರು. ಹಾಗಾಗಿ ಅವ್ರಿಗೋಸ್ಕರ ಇವತ್ತು ನಾನು ಆರ್ಮೋಲ್ ರೌಂಡ್ ಶೇಪ್ ಬ್ಲೌಸ್ ಇಟ್ಟು ಯಾವ ಥರ ತಕ್ಕೊಳ್ಳೋದು ಹಾಗೆ ಶೋಲ್ಡರ್ ಯಾವ ಥರ ತಕ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ತೋರಿಸಿದ್ದೇನೆ. ಇದು ಬೇಸಿಕ್ ಮೆಥಡ್ ಕಲ್ತ್ರೆ ನಮ್ಗೆ ಬ್ಲೌಸ್ ಕಟಿಂಗ್ ತುಂಬಾ ಈಸಿ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.